ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ಹಲವು ಪ್ರದೇಶಗಳು ಜಲಾವೃತ ಆಗಿದೆ, ಸಮಸ್ಯೆಗಳು ಎದುರಾಗ್ತಾ ಇದೆ. ಮಂಗಳೂರಿನ ರಸ್ತೆಗಳು ಈಗ ಅಕ್ಷರಶಃ ಹೊಳೆಯಂತಾಗಿವೆ. ಹಲವು ಜನವಸತಿ ಪ್ರದೇಶಗಳಿಗೆ ನೀರು ನುಗ್ಗಿದೆ. ಕೋಡಿಯಾಲಬೈಲ್ ಭಗವತಿ ನಗರದಲ್ಲಿ ಸಾಲು ಸಾಲು ಸಮಸ್ಯೆಗಳು. ಪಡೀಲು ಅಳಕೆ ಭಾಗದಲ್ಲೂ ಕೂಡ ನೀರು ಮನೆಗಳಿಗೆ ನುಗ್ಗಿದೆ. ಚರಂಡಿ ನೀರು ಮನೆಗಳಿಗೆ ನುಗ್ಗಿ ನಿವಾಸಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಂಗಳೂರಿನ ಎಲ್ಲಾ ಕಡೆ ಇದೇ ರೀತಿ ಸಮಸ್ಯೆ. ನೋಡಿ, ತಾವು ದೃಶ್ಯಗಳಲ್ಲಿ ಏನು ಗಮನಿಸ್ತಾ ಇದ್ದೀರಿ, ಮಂಗಳೂರಿನ ಪಡೀಲ್ ಇತ್ಯಾದಿ ಪ್ರದೇಶಗಳಲ್ಲಿ ಇದೇ ರೀತಿಯ ಸಮಸ್ಯೆ. ರಸ್ತೆಯ ಮೇಲೆ ಇಷ್ಟೊಂದು ನೀರು ನಿಂತಿದೆ. ಅದು ಯಾವ ಮಟ್ಟಿಗೆ ಅಲ್ಲಿ ರಸ್ತೆ ಕಾಮಗಾರಿ ಆಗಿರ್ಬೇಕು, ಅದು ಯಾವ ಮಟ್ಟಿಗೆ ಅಲ್ಲಿ ನೀರು ಸರಾಗವಾಗಿ ಹರಿದು ಹೋಗ್ತಾ ಇರಬೇಕು, ನೀವೇ ಲೆಕ್ಕ ಹಾಕಿ. ಇನ್ನು ನೋಡಿ, ಇದು ಮತ್ತೊಂದು ದೃಶ್ಯ. ಮನೆಯ ಮುಂಭಾಗದಲ್ಲಿ ಇರುವಂತಹ ರಸ್ತೆಗಳಲ್ಲಿ ಈ ಮಟ್ಟಿಗೆ ನೀರು, ಮನೆಗಳಿಗೆ ನೀರು ನುಗ್ಗಿದೆ. ಮನೆಗಳಿಗೆ ನೀರು ನುಗ್ಗಿ ಅವಾಂತರಗಳು ಎಷ್ಟು ಮಟ್ಟಿಗೆ ಆಗಿದೆ ನೋಡಿ. ಅಲ್ಲಿ ಮಳೆಯ ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಅಲ್ಲಿ ಪೂರಕವಾದಂತಹ ವ್ಯವಸ್ಥೆಯೇ ಇಲ್ಲ. ಹೆಚ್ಚಿನ ಮಳೆ ಅಂತೂ ಆಗ್ತಾ ಇದೆ, ಆ ಮಾತು ಬೇರೆ. ಆದ್ರೆ ಎಷ್ಟೇ ಮಳೆ ಆದ್ರೂ ಕೂಡ ಮಳೆ ನೀರು ಎಲ್ಲೂ ನಿಲ್ಲದೆ ಹರಿದು ಹೋಗ್ಬೇಕಲ್ಲ, ಅದಕ್ಕೇನು ವ್ಯವಸ್ಥೆ ಮಾಡಿದ್ದಾರೆ? ಮಂಗಳೂರಿನ ಮರೂರು ಬಳಿ ಮನೆಗಳಿಗೆ ನೀರು ನುಗ್ಗಿದೆ. ಫಲ್ಗುಣಿ ನದಿ ಸಮೀಪದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೋಗದ ಕಾರಣ ಸ್ಥಳೀಯರಿಗೆ ಭಾರಿ ಸಮಸ್ಯೆ ಆಗಿದೆ. ಮುನ್ನೆಚ್ಚರಿಕೆಯಾಗಿ ಮನೆ ನಿವಾಸಿಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವ ಕೆಲಸ ಆಗ್ತಾ ಇದೆ. ನೋಡಿ, ದ್ವೀಪದಂತಾಗಿದೆ ಮರವೂರು. ಮರವೂರು ಹತ್ರನೇ ಫಲ್ಗುಣಿ ನದಿ ಇದೆ. ಆ ಫಲ್ಗುಣಿ ನದಿಯಿಂದ ನೀರು ಬಂದು ಮಳೆ ನೀರು ಕೂಡ ಹೆಚ್ಚಾಗಿ ಈ ರೀತಿ ಅವಾಂತರ ಅಲ್ಲಿ ಆಗ್ತಾ ಇದೆ. ಇನ್ನ ಇಲ್ಲಿ ಎಲ್ಲಾ ಕಡೆ ಏನ್ ಜನ ಇದ್ದಾರೆ ಅವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಮನೆಯ ಸುತ್ತಲೂ ಮನೆಯ ಒಳಗಡೆ ನೀರೇ ನೀರು, ಕಣ್ಣು ಹಾಯಿಸಿದ ಕಡೆಯೆಲ್ಲವೂ ಕೂಡ ನೀರೇ ನೀರು ಕಾಣಸಿಗ್ತಾ ಇದೆ. ಮಳೆಯಿಂದಾಗಿ ದಕ್ಷಿಣ ಕನ್ನಡ Mangaluru ಭಾಗದಲ್ಲಿ ಇಷ್ಟರ ಮಟ್ಟಿಗೆ ಅವಾಂತರಗಳಾಗ್ತಾ ಇದೆ. ಮರೂರಿನ ದೃಶ್ಯಗಳನ್ನ ತಾವೀಗ ಗಮನಿಸ್ತಾ ಇದ್ದೀರಿ. ಮನೆಗಳಿಗೆ ನೀರು ನುಗ್ಗಿ ಸಾಲು ಸಾಲು ಸಮಸ್ಯೆಗಳನ್ನ ಅಲ್ಲಿನ ಜನರು ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಫಲ್ಗುಣಿ ನದಿ ಸಮೀಪದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ಗಿದೆ. ಮಳೆ ನೀರು ಹೋಗದ ಕಾರಣ ಸ್ಥಳೀಯರಿಗೆ ಭಾರಿ ಸಮಸ್ಯೆ ಆಗ್ತಾ ಇದೆ. ನೋಡಿ, ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆ ಆಗಿದೆ ಅನ್ನೋದನ್ನ ತಾವು ದೃಶ್ಯಗಳ ಸಮೇತ ಗಮನಿಸ್ತಾ ಇದ್ದೀರಿ. ಪಡೀಲಲ್ಲಿ ರಸ್ತೆ ಮೇಲೆ ನೀರು ನಿಂತು ಸಮಸ್ಯೆಯನ್ನ ವಾಹನ ಸವಾರರು ಎದುರಿಸ್ತಾ ಇದ್ದಾರೆ. ಪಂಪ್ವೆಲ್ ಆ ಫ್ಲೈಓವರ್ ಕೆಳಭಾಗದಲ್ಲಿ ವಾಹನಗಳು ನೀರಿನಲ್ಲಿ ಸಿಕ್ಕಾಕೊಂಡು ಮುಂದೆ ಹೋಗೋದಕ್ಕೆ ಕಷ್ಟಪಡ್ತಾ ಇರುವಂತಹ ಪರಿಸ್ಥಿತಿ. ಇನ್ನು ಎಲ್ಲಾ ಕಡೆನೂ ಕೂಡ, ಮಂಗಳೂರಿನ ಎಲ್ಲಾ ಕಡೆನೂ ಕೂಡ ಇದೇ ರೀತಿಯ ಸಮಸ್ಯೆ ಈಗ ಅಲ್ಲಿ ಆಗ್ತಾ ಇರೋದು. ಪಂಪ್ವೆಲ್ ದೃಶ್ಯಗಳು ಈಗ ತಾವು ಗಮನಿಸ್ತಾ ಇರೋದು. ವಾಹನ ನೀರಿನಲ್ಲಿ ಸಿಕ್ಕಾಕೊಂಡು ಬ್ರೇಕ್ ಡೌನ್ ಆಗಿ ಅಲ್ಲಿ ತಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ ಪಾಪ, ಅಂತ ಮಳೆಯಲ್ಲಿಯೂ ಕೂಡ ಸ್ಥಳೀಯರು ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ. ಬೇರೆ ಕಡೆ ಶಿಫ್ಟ್ ಆಗೋದಕ್ಕೆ, ಸೇಫ್ ಜಾಗ ಬರೋದಕ್ಕೆ ಜನ ಅಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ ರೀತಿ ಬ್ರೇಕ್ ಡೌನ್ ಆಗಿರುವಂತಹ ಗಾಡಿಗಳನ್ನ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡುವಂತಹ ಕೆಲಸ, ತಳ್ಳಿ ನೂಕಿ ಬೇರೆ ಕಡೆ ಶಿಫ್ಟ್ ಆಗ್ತಾ ಇವೆ ಗಾಡಿಗಳು. ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದಿನೇಶ್, ಮಂಗಳೂರಿನ ಎಲ್ಲಾ ಕಡೆನೂ ಕೂಡ ಯಾವ ರೀತಿಯ ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ನಾವು ವೀಕ್ಷಕರಿಗೆ ತೋರಿಸ್ತಾ ಇದೀವಿ. ಅಲ್ಲಿ ಏನ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಈಗ? ಆಯ್ತು, ಮಳೆಯಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ, ಜನ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಅಲ್ಲಿನ ಸ್ಥಳೀಯ ಆಡಳಿತ ಕೈಗೊಂಡಿರುವ ಕ್ರಮಗಳೇನು?
ಆ ಶ್ರೀಪಾದ್ ಪಾಟೀಲ್, ಮಂಗಳೂರಿನಲ್ಲೂ ಕೂಡ ಬಿಟ್ಟು ಬಿಡದೆ ಭಾರಿ ಮಳೆ ಆಗ್ತಾ ಇದೆ. ಮಳೆಯ ಪರಿಣಾಮವಾಗಿ ಕೆಲವೊಂದು ತಗ್ಗು ಪ್ರದೇಶಗಳು ಜಲಾವೃತವಾಗ್ತಿದೆ. ಆ ಕೆಲವೊಂದು ಮನೆಯ ಅಂಗಳ ಪೂರ್ತಿ ನೀರು ನಿಲ್ತಾ ಇದೆ. ನಾನೀಗ Mangaluru ಹೊರವಲಯದ ಮರವೂರು ಪ್ರದೇಶದಲ್ಲಿದ್ದೇನೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಆ ಮನೆಯ ಮೇಲ್ಭಾಗದವರೆಗೂ ಕೂಡ ನೀರು ಬಂದಿರುವಂತಹ ದೃಶ್ಯ ಗಮನಿಸಬಹುದು. ಮರವೂರು ಆ ಭಾಗದಲ್ಲಿ ಈ ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಆ ನಿನ್ನೆ ರಾತ್ರಿಯಿಂದಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಮಳೆಯ ಪರಿಣಾಮದಲ್ಲಿ ಈ ರೀತಿಯಾಗಿ ಆ ಕೆಲವೊಂದು ತಗ್ಗು ಪ್ರದೇಶಗಳಲ್ಲಿ ಈ ರೀತಿಯಾಗಿ ನೀರು ನುಗ್ತಾ ಇರುವಂತದ್ದು. ಆ ನೀರು ನುಗ್ಗಿ ಮನೆಯ ಮೇಲ್ಗಡೆ ಕೂಡ ನೀರು ಬರ್ತಾ ಇರುವಂತದ್ದು. ಈ ಭಾಗ ಎಂದ್ರೆ ಮರವೂರು ಭಾಗದ ಆ ಒಂದೆರಡು ಮನೆಗಳಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಇರುವಂತದ್ದು. ಯಾಕಂದ್ರೆ ಆ ಭಾಗದಲ್ಲಿ ಒಂದಷ್ಟು ಮನೆಗಳಿಗೆ ಆ ಮಣ್ಣು ತುಂಬಿದ ಕಾರಣವಾಗಿ ಈ ಭಾಗಕ್ಕೆ ಆ ನೀರು ಹರಿದು ಬಂದು ಈ ಭಾಗದ ಆ ಮನೆಗಳಿಗೆ ಈ ರೀತಿಯಾಗಿ ನೀರು ಆ ತುಂಬಿರುವಂತದ್ದು ನೋಡ್ಬೋದು. ಈ ಮನೆಯ ಅಂಗಳದಲ್ಲಿ ಈ ರೀತಿಯಾಗಿ ಆ ಮೊಣಕಾಲುವರೆಗೆ ನೀರು ತುಂಬಿರುವಂತದ್ದು. ಆ ಮನೆಯ ಏನೋ ಆ ಅಂಗಳದಲ್ಲಿ ಪೂರ್ತಿಯಾಗಿ ಈ ರೀತಿಯಾಗಿ ನೀರು ತುಂಬಿರುವಂತದ್ದು. ಜೊತೆಗೆ ಈ ಭಾಗದ ಒಂದು ಐದಾರು ಮನೆಗಳು ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಿಸ್ತಾ ಇರುವಂತದ್ದು. ಯಾಕಂದ್ರೆ ನಿನ್ನೆ ರಾತ್ರಿಯಿಂದಲೂ ಕೂಡ ಆ Mangaluru ಭಾಗದಲ್ಲಿ ವ್ಯಾಪಕವಾದಂತಹ ಮಳೆ ಬಂದಿತ್ತು. ಆ ಹಾಗಾಗಿ Mangaluru ಮಾತ್ರವಲ್ಲದೆ Mangaluru ಹೊರವಲಯದಲ್ಲೂ ಕೂಡ ಒಂದಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂತದ್ದು. Mangaluru ಹೊರವಲಯದ ಏನು ಮರವೂರಿನಲ್ಲೂ ಕೂಡ ಇದೇ ರೀತಿಯಾದ ಅವಾಂತರ ಇರುವಂತದ್ದು ನೋಡ್ತಾ ಇರ್ಬೋದು. ಆ ಮನೆಯ ಅಂಗಳ ಪೂರ್ತಿ ಈ ರೀತಿಯಾಗಿ ನೀರು ನಿಂತಿರುವಂತದ್ದು. ಅಂದ್ರೆ ಆ ಭಾಗದಲ್ಲಿ ಒಂದಷ್ಟು ಮಣ್ಣು ಹಾಕಿದ ಕಾರಣವಾಗಿ ನೀರು ಹರಿದು ಬಂದು ಮನೆಯ ಅಂಗಳದಲ್ಲಿ ಪೂರ್ತಿಯಾಗಿ ಈ ರೀತಿಯಾಗಿ ಆ ನೀರು ನುಗ್ಗಿರುವಂತದ್ದು. ಆ Mangaluru ಬೇರೆ ಬೇರೆ ಭಾಗದಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇರುವಂತದ್ದು. ಮಂಗಳೂರಿನ ಅಳಕ್ಕೆ ಭಾಗದಲ್ಲೂ ಪರಿಸ್ಥಿತಿ ಇದೇ ರೀತಿ ಇರುವಂತದ್ದು. ಅಂದ್ರೆ ಅಳಕ್ಕೆ ಭಾಗದಲ್ಲಿ ಒಂದಷ್ಟು ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲದ ಕಾರಣ ಅಲ್ಲಿಯೂ ಕೂಡ ಆ ನೀರು ನಿಂತಿದೆ. ಜೊತೆಗೆ ಕೊಡಿಯಾಲ ಬೈಲು, ಬೇರೆ ಬೇರೆ ವಾರ್ಡ್ಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಗಳು ಇರುವಂತದ್ದು. ಸದ್ಯ ಜಿಲ್ಲಾಡಳಿತ ಕೂಡ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಅನುಸರಿಸಿರುವಂತದ್ದು. ಅಂದ್ರೆ ಆ ಏನು ಜಿಲ್ಲಾಡಳಿತ ಸಾಕಷ್ಟು ಎಚ್ಚರಿಕೆಯನ್ನು ಕೂಡ ನೀಡಿರುವಂತದ್ದು. ಅಂದ್ರೆ ಆ ಮೀನುಗಾರಿಕೆ ಮೀನುಗಾರಿಕೆಗೆ ತೆರಳಬಾರದು ಅನ್ನುವಂತ ಸೂಚನೆ ನೀಡಿದ್ರೆ, ಮತ್ತು ಪ್ರವಾಸಿಗರು ಕೂಡ ಯಾರು ಕೂಡ ಏನೋ ಸಮುದ್ರ ತೀರದಲ್ಲಿ ಹೋಗ್ಬಾರ್ದು ಮತ್ತು ಯಾವುದೇ ರೀತಿಯಾಗಿ ಸಮುದ್ರಕ್ಕೆ ಇಳಿಯುವಂತಹ ದುಸ್ಸಾಹಸಕ್ಕೂ ಕೂಡ ಮುನ್ನಾಗ್ ಮುಂದಾಗಬಾರ್ದು ಅನ್ನುವಂತ ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಜೊತೆಗೆ ತಾಲೂಕು ಕೇಂದ್ರದ ಅಧಿಕಾರಿಗಳಿಗೆ ತಾಲೂಕು ಕೇಂದ್ರದಲ್ಲೇ ಇರಬೇಕು ಅನ್ನುವಂತ ಸೂಚನೆ ನೀಡಿರುವಂತದ್ದು. ಮತ್ತು ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಪಡೆ ಕೂಡ ಪಡೆ ಕೂಡ ಈಗಾಗಲೇ ಸನ್ನದ್ಧವಾಗಿರುವಂತದ್ದು. ಪರಿಸ್ಥಿತಿ ಕೈಮೀರಿ ಹೋದ್ರೆ ಏನೋ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಕೂಡ ಸನ್ನದ್ಧವಾಗಿರುವಂತದ್ದು. ಜೊತೆಗೆ ನದಿ ಮತ್ತು ಸಮುದ್ರ ತೀರಗಳಲ್ಲಿ ಯಾರೆಲ್ಲ ವಾಸಿಸ್ತಾರೆ ಅವರಿಗೂ ಕೂಡ ಎಚ್ಚರಿಕೆಯನ್ನು ನೀಡಿರುವಂತದ್ದು. ನೀರಿನ
ಫೈನ್, ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಈಗ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಅಲ್ಲಿ ಸಂಬಂಧಪಟ್ಟ ಸ್ಥಳೀಯ ಆಡಳಿತವರು ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ ಅಂತ ಹೇಳಿ ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಮಳೆ ಬಂದ್ರೆ ಯಾವ ರೀತಿ ಕ್ರಮ ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಇವರಿಗೆ ಅರಿವಿರ್ಲಿಲ್ವಾ?
ಒಳಗ್ ಬರ್ತೇವೆ
ನೋಡಿ, ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು, ಮರುಮೂರು ಮನೆಯ ಸುತ್ತಲೂ ಕೂಡ ನೀರು, ಚರಂಡಿಗೆ ಸರಿಯಾಗಿ ನೀರೇ ಹೋಗ್ತಾ ಇಲ್ಲ ಅನ್ನುವಂಥದ್ದೇ ಇಷ್ಟೆಲ್ಲ ನೀರು ನಿಲ್ಲೋದಕ್ಕೆ ಕಾರಣ ಆಗಿದೆ ಅಂದ್ಮೇಲೆ ನೀವು ಯಾವ ರೀತಿ ವ್ಯವಸ್ಥೆ ಮಾಡಿದ್ರಿ?
ಒಳಗ್ ಬರ್ತೇವೆ ಒಳಗೆ.
ಇದು ಪ್ರಶ್ನೆ ಆಗುತ್ತೆ.
ಒಳಗ್ ಬರ್ತೇವೆ.